ಗುಡ್ ಮಾರ್ನಿಂಗ್. ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು. ಕಾಳುಗಳು ಐಕತ್ತಾಳೆ ಫಸ್ಟು ಫಸ್ಟು ಕಾಳುಗಳು ಐಕತ್ತಾಳೆ first. Hi friends, very good morning ಎಲ್ಲರಿಗೂ. ಎಲ್ಲರಿಗಿದ್ರೆ ಸೂಪರಾಗಿದ್ದೀರಾ? ಇವತ್ತಿನ ಬೆಳಗಿನ ಮಾರ್ನಿಂಗಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋದಲ್ಲಿ ಏನಿದೆ ಅಂತ ನೋಡ್ಕೊಂಡು ಬರೋಣ. ಇವತ್ತಿನ ನನ್ನ ಮಾರ್ನಿಂಗ್ ವಿಲೇಜ್ ರುಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ವಿಲೇಜ್ ರುಟೀನಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಪೂರ್ತಿ ವೀಡಿಯೋನ ನೋಡಿ, ಸ್ಕಿಪ್ ಮಾಡದೆ. ಹಾಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು. ಹಾಗೆ
ಅಲ್ಲೇ ನಿಂತ್ಕೊ, ಎತ್ತಾಗ ಹೋಗ್ಬೇಡ,
ಕಾಫಿ ಎಲ್ಲ ಕುಡಿದು, ಹಾಗೆ ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಮಾಡಿ ಕುಡಿದು, ಮತ್ತು ಇವಾಗ ನನ್ನ ರೊಟೀನ್ ಇವಾಗ ಸ್ಟಾರ್ಟ್ ಆಗ್ತಾಯಿದೆ.
ಬೇಡ ಆಡ್ ಮರಿ ಬೇಡ, ಇಲ್ಲೇ ನಿಂತ್ಕೊ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಇವಾಗ ಬಂದು ಆಡ್ಮರಿ ಹತ್ರ ಬಂದಿದ್ದೀನಿ.
ಹ್ಞೂ, ಅಲ್ಲೇ ನಿಂತ್ಕೊ. ಹ್ಞೂ
ಆಡ್ಮರಿ ಹತ್ರ ಇವಾಗ ಎಲ್ಲ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಸೊಪ್ಪು ಕೊಟ್ಟಬೇಕು. ಹೀಗಾಗಿ ಅವಳು ಕೂಡ ಅಲ್ಲೇ ಸೈಲೆಂಟಾಗಿ ನಿಂತ್ಕೋ, ಗಲಾಟೆ ಮಾಡಬೇಡ ಅಂತ ಹೇಳಿ ಇವಾಗ ಬಂದು ಇವಾಗ ನೋಡ್ತಾ ಇದ್ದೀರಲ್ಲ, ಆಡು ಹತ್ರ ಇರೋವಂಥ ಕಸ ಎಲ್ಲ ಕ್ಲೀನ್ ಮಾಡಿ ಇವಾಗ ಆಡ್ಮರಿಗಳೆಲ್ಲ ಬೇರೆ ಕಡೆ ಚೇಂಜ್ ಮಾಡಿ ಕಟ್ ಹಾಕ್ತೆ.
ಹ್ಞೂ
ಹಾಗೆ ಸ್ವಲ್ಪ ಅವರೆಕಾಳಿನ ಗಿಡ, ಸೊನೆ ಅವರೆಕಾಯಿ ನೋಡಿ ಸೀಸನ್ ಇವಾಗ ಸಂಕ್ರಾಂತಿ ಹಬ್ಬ ಎಲ್ಲ ಬರಬೇಕಾದ್ರೆ, ಆವಾಗ ಸಂಕ್ರಾಂತಿ ಹಬ್ಬದಲ್ಲಿ ಅವರೆಕಾಯಿ ಎಲ್ಲ ಹೋದ ವರ್ಷ ನೂರು ರೂಪಾಯಿ ಆಗಿತ್ತು ಕೆ ಜಿ. ಹಾಗಾಗಿ ಮನೆ ಹತ್ರನೇ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸೊನೆ ಅವರೆಕಾಯಿನ. ಅದರೊಳಗಡೆ ಸ್ವಲ್ಪ ಕಾಂಗ್ರೆಸ್ ಗಿಡ ಎಲ್ಲ ಬಿ ಇದೆ, ಅದನ್ನು ಕಾಂಗ್ರೆಸ್ ಗಿಡ ಎಲ್ಲ ಕಿತ್ತು ಸ್ವಲ್ಪ ಕಳೆ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಸೊನೆ ಅವರೆಕಾಯಿ ಗಿಡ ಹಾಕ್ಕೊಂಡಿದ್ದೀನಿ ಮನೆ ಹತ್ರನೇ. ಸ್ವಲ್ಪ ಸಾಂಬಾರಿಗೆಲ್ಲ ಆಗಲಿ, ಯಾಕೆಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಕಿಚಡಿ ಪೊಂಗಲ್ಗೆಲ್ಲ ಚಿತ್ಕವರೆ ಬೇಳೆ ಸಾಂಬಾರು ಅವಕ್ಕೆಲ್ಲ ಬೇಕಲ್ವ ಅವರೆಕಾಯಿ. ಹೋದ ವರ್ಷ ನೂರು ರೂಪಾಯಿ ಆಗಿರೋದ್ರಿಂದ ಮನೆ ಹತ್ರನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಎಲ್ಲ ಅಗ್ದು ಎಲ್ಲ ಕ್ಲೀನ್ ಮಾಡಿ ಇವಾಗ ಸಂಜೆ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಅಂದರೆ ಸ್ವಲ್ಪ ಕ್ಲೀನಿಂಗು ಅದು ಇದು ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ವ, ಹಾಗಾಗಿ ಸಂಜೆ ಲಾಗ್ನ ಕಂಟಿನ್ಯೂ ಮಾಡಿ ಇವಾಗ ಸಂಜೆ ನೈಟ್ ಅಡುಗೆಗೆ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪಿನ ಕಿತ್ಕೊಂಡು ಹೋಗ್ಲಿಕ್ಕೆ ಅಂದ್ಬಿಟ್ಟು ನಮ್ಮ ಗಾರ್ಡನಿಗೆ ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಳೆ ನುಗ್ಗೆ ಸೊಪ್ಪು, ನಾಟಿ ನುಗ್ಗೆ ಸೊಪ್ಪು ನಮ್ಮನೆ ಹತ್ರನೇ ಇರುವಂಥದ್ದು. ಹಾಗಾಗಿ ನಮಗೆ ಎಮರ್ಜೆನ್ಸಿ ಅಡುಗೆಗೆ ಉಪ್ಸಾರಿಗೆ ಇರ್ಬೋದು, ಸೊಪ್ಪು ಮತ್ತು ಕಾಳಿನ ಪಲ್ಯಕ್ಕೆ ಇರ್ಬೋದು, ಬೋಂಡ ವಡೆ ಪ್ರತಿಯೊಂದಕ್ಕೂ ನಮಗೆ ಉಪಯೋಗ ಆಗುತ್ತೆ ನುಗ್ಗೆ ಸೊಪ್ಪು. ತುಂಬಾ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಹಾಗಾಗಿ ನಮಗೆ ಅಡುಗೆಗೆಲ್ಲ ಯೂಸ್ ಆಗುತ್ತೆ. ಕರಿಬೇವಿನ ಗಿಡ, ನುಗ್ಗೆ ಸೊಪ್ಪಿನ ಗಿಡ ಎಲ್ಲ ಅಡುಗೆಗೆ ಹಾಕೋಬೇ ಬಳಸುವಂಥದ್ದು, ಮನೆ ಹತ್ರನೇ ಹಾಕೊಳ್ಳೋದು ತುಂಬಾ ಒಳ್ಳೆಯದು. ಬನ್ನಿ ಲಾಗ್ನ ನೋಡ್ಕೊಂಡು ಬರೋಣ.
ಅಲ್ಲೇರ್ ಮನೆ ಈ ಕಡೆಯಿಂದ ಹಿಂಗ ಬಾ, ಹಿಂಗ ಬಾ, ಹಿಂಗ ಹಿಂಗ ಬಾ, ಈ ಕಡೆಯಿಂದ ಬಾ, ಆ ಕಡೆಯಿಂದ ಬಾ. ಹ್ಮ್ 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 ಅಲ್ಲೇ ಸತ್ತೆ ಅಲ್ಲ ಮಗ್ಳೇ, ಸತ್ತೆ ಅಲ್ಲೇರು, ಸತ್ತೆ ಅಲ್ಲಿರು, ಅಲ್ಲೇರು, ಬರಕ್ ಹೋಗ್ಬೇಡ. ನೀನ್ ಸತ್ತೆ ಮಗಳಿಲ್ಲಿ ನೋಡಿ. ಚಿನ್ನುವ ನೋಡವ, ಸತ್ತೆ ಒಳಗಡೆ ಹೆಂಗ್ ಬಂದಿದ್ದಾಳು. ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ, ಬಾ ಬಾ ಬಾ.
ಹ್ಞೂ ಟಾಟಾ ಟಾಟಾ ಟಾಟಾ. ಹೋಗು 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 ಹೋಗು, ಗಾಡಿ ಬರ್ತದೆ, ಹೋಗು ಕವಿತಾ, ಹೋಗ್ ಬಾ ಬಾ ಬಾ, ನಾ ಕರ್ಕೊಯ್ತೀನಿ ಬಾ ಬಾ, ಕೈ ಹಿಡ್ಕೊ ಕೈ ಹಿಡ್ಕೊ.
ಬಾ ಅಲ್ಲಿಗೆ ಬಾ ಅಲ್ಲಿಗೆ.
ಒಳಗೆ ಚಡ್ಡಿ ಹಾಕಿಲ್ಲ, ಹಾಕ್ಬೇಕು ಬಾ ಬಾ, ಚಡ್ಡಿ ಹಾಕೊಟ್ಟಂಬ.
ನನ್ನ ಫೋನ್ ಮಾರಕ್ಕೂ ಚಿಂಟು ಇವಾಗ್ಲೂ ಚಿಂಟು ಒಂದು ಐಫೋನ್ ಸಿಕ್ಸ್ I ಏನದು ಐಫೋನ್ ಲೆವೆನ್ ಸಿಗ್ತದೆ. ಮಮ್ಮಿ ಬೇಡ ಅಂತ. ಗ್ರೀನ್ ಖಾರ ಈ ಖಾರ ಎರಡು ಒಂದೇ ತಾನೆ?
ಏ ಅದಕ್ಕೆಲ್ಲ ಹಾಕ್ತಾಳೆ.
ಅಪ್ಪ ಸ್ವಲ್ಪ.
ಎಗ್ ರೈಸ್ ಗೋಬಿ ಅಂಗಡಿಲೆಲ್ಲ ಖಾರ ಒಂಥರ ಟೇಸ್ಟ್ ಇರುತ್ತೆ, ಇಲ್ಲೊಂಥರ ಟೇಸ್ಟ್ ಐತಾ?
ರೆಡಿಮೇಡ್ ಖಾರ ಬರುತ್ತೆ ಇದು.
ಆ?
ರೆಡಿಮೇಡ್ ಖಾರ.
ಇಲ್ಲ, ರೆಡಿಮೇಡ್ ಖಾರ ಸಿಗಲ್ಲ. ಕೊತ್ತಿ ಹಿಂಸೆ ಮಹಾಪಾಪ. ಹ್ಞೂ, ಓಕೆ, ಸಾಕು.
ಹುಲಿ ಹುಲಿ ಆಗೋಯ್ತು ಈಗ. ಕೋಪ ಬಂತು, ಕೋಪ ಬಂತು. ಸೆಲ್ಫಿ ಕೊಡು, ಸೆಲ್ಫಿ ಪೋಸ್ ಕೊಡು, ಸೆಲ್ಫಿ ಪೋಸ್ ಕೊಡು. ಸೀನಾ, ಇಲ್ಲಿ ನೋಡಿಲಿ. ಸಾಕು.
ಇದು ನಮ್ಗೆ ಗ್ಯಾಸ್ ಬತ್ತಲ್ಲ.
ಹಾಂ ಹಾಂ
ಮಿಕ್ಸ್ ಮಾಡೋದು ಚೆನ್ನಾಗಿ, ಉಪ್ಪು ಖಾರ ಎಲ್ಲ ಒಂದು ಅದು.
ಹಾಂ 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 ಅಣ್ಣ ಅಣ್ಣ ಸರಿ ಸರಿ, ಆಯ್ತು.
ಹ್ಞೂ, ಮಿಕ್ಸ್ ಮಾಡಿ ಮಿಶ್
ಅದು ಯಾವ್ದಾದ್ರು ಸೋಮವಾರ ಬರ್ತಾರೆ ಬಿಟ್ಟಾಗ ಮಾತಾಡೋಣ. ಸರಿ, ಆಯ್ತು ಆಯ್ತು ಆಯ್ತು.
ತೋಟ.
ಯಾಕೆ ಯಾಕೆ ಬರ್ತಾರೆ?
ಬೇಗ ತಟ್ಟೆ ಅಲ್ಲ.
ಸ್ವೀಟ್
ಹೋಗಿ ತಿಂದು ತಿಂದು.
ಬಾ.
ಇವಾಗ ಬಿಡು, ಎಷ್ಟು ಮುಗೀತು ಅಂತ ಬಾಯಿ ಎತ್ಬೇಕಾದ್ರೆ ಮುಗೀತು.
ಎಲಿಮಿನೇಷನಾ?
ಬಾಯಿ ಎತ್ತಿಗೆ ಅಲ್ಲೇ ರೋಸ್ಟ್ ಮಾಡವ್ರೆ, ಕೆಡ್ದ ಬೈದ್ಬಿಟ್ಟೋಣ ಅಂತ.
ಏ
ಹ್ಞೂ.
ಹಾಂ, ಚಿಂತ್ಕ ಬೈಲಿ. ತೊಟ್ಟೆ ತೊಟ್ಟೆ ಬದಲೇ ಸಿಕ್ಕಿದೆ.
ಕೊತ್ತಿಗಕ್ಕೆ.
ಇಲ್ಲ, ತಗೊಂಡು ಕೊಡು ಸ್ವಲ್ಪ ಹಂಗೆ.
ಓಕೆ, ಫೈನಲಿ ಇವಾಗ ಮೊಟ್ಟೆ ಮತ್ತು ನುಗ್ಗೆ ಸೊಪ್ಪು ಹಾಕಿ ಹುರಿದಿದ್ದೀನಿ. ಇವಾಗ ಪಲ್ಯ ರೆಡಿ ಮಾಡಿದ್ದೀನಿ. ಇವಾಗ ಪಲ್ಯಕ್ಕೆ ಮೊಟ್ಟೆ ನುಗ್ಗೆ ಸೊಪ್ಪಿನ ಪಲ್ಯದ ಜೊತೆ ಚಪಾತಿ, ನೈಟ್ ಅಡುಗೆಗೆ ಚಪಾತಿ ರೆಡಿ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಲೇಜ್ ರುಟೀನ್ ಜೊತೆ ಸಿಗ್ತೀನಿ. ಅಲ್ಲೇ route take care, bye, good night ಅಂತ ಹೇಳ್ತೀನಿ.